9ನೇ ತರಗತಿ ಕನ್ನಡ ಪದ್ಯಭಾಗ 3 ಚಕ್ರಗ್ರಹಣ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ದೇವಿದಾಸ. ಕಾಲ ಸುಮಾರು 1800 ಅಥವಾ 18ನೇ ಶತಮಾನ. ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ಚಕ್ರಗ್ರಹಣ ಪದ್ಯಭಾಗವನ್ನು ದೇವಿದಾಸನ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗದ ಪಠ್ಯದಿಂದ ಆರಿಸಲಾಗಿದೆ. ಇದಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕಾರ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ 2, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ತಂದೆ ಹೇಳಿದ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ ಎಂದು ಹೇಳಿದನು. ಪ್ರಶ್ನೆ 3, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಪ್ರಶ್ನೆ 4, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಮಹಾಭಾರತ ಯುದ್ಧದ ಮೂರನೇ ದಿನ ಅರ್ಜುನ ಮತ್ತು ಭೀಷ್ಮರು ಎದುರಾಗಿ ಹೋರಾಡುವ ಸಂದರ್ಭ ಬರುತ್ತದೆ. ಆಗ ಭೀಷ್ಮರು ಅರ್ಜುನನಿಗೆ ಪ್ರಾಣಾಪಾಯವಾಗದಂತೆ ವೀರಾವೇಶದಿಂದ ಹೋರಾಡುತ್ತಾರೆ. ಅವರು ಆಕಾಶಾಸ್ತ್ರಗಳನ್ನು ಬಿಟ್ಟಾಗ ಪರಾಕ್ರಮಿಯಾದ ಅರ್ಜುನನು ಅವುಗಳೆಲ್ಲವನ್ನು ತುಂಡರಿಸಿ ತಾನು ಬಾಣಗಳ ಸುರಿಮಳೆಗೈಯುತ್ತಾನೆ. ಆಗ ಭೀಷ್ಮನ ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ಮೂರ್ಛೆಗೊಳ್ಳುವನು. ಈ ಹೋರಾಟದಲ್ಲಿ ಭೀಷ್ಮರು ಬಳಲಿ ಆಯಾಸಗೊಂಡಿದ್ದರೂ ಬಿಡದೆ ಕೃಷ್ಣನನ್ನು ಗೆಲ್ಲಲೇಬೇಕೆಂದು ಕ್ರೋಧಗೊಳ್ಳುವರು. ಪ್ರಶ್ನೆ 2, ಭೂಮಿಯ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮನು ಬಿಟ್ಟ ಬಾಣವು ಕೃಷ್ಣನ ಹಣೆಗೆ ನಾಟಿ ಹಣೆ ಬಿರಿದು ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕ್ರೋಧಗೊಂಡು ತುಟಿ ಕಚ್ಚಿ ರೋಷದಿಂದ ಕೌರವರ ಪರಾಕ್ರಮವನ್ನು ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸುವೆ. ಈ ಜಗತ್ತಿನ ಶತಕೋಟಿ ಜನರು ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿಜನರು ಯಾರೇ ಅಡ್ಡಿ ಬಂದರೂ ಬಿಡುವುದಿಲ್ಲ ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನೆಸೆದು ಚಕ್ರವನ್ನು ಕೈಗೆತ್ತಿಕೊಂಡಾಗ ಭೂಮಿಯ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಪ್ರಶ್ನೆ 3, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಏಕೆ ಪ್ರತಿಕ್ರಿಯಿಸಿದನು? ಉತ್ತರ, ಕೃಷ್ಣನ ಕ್ರೋಧವನ್ನು ಕಂಡ ಭೀಷ್ಮನು ಹೆದರಿ ಅವನ ಬಳಿ ಬಂದು ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಅವನಿಗೆ ನಮಸ್ಕರಿಸಿ ಅವನ ಮೃದುವಾದ ಕೈಗಳನ್ನು ಹಿಡಿದು ಪ್ರೀತಿಯಿಂದ ನನ್ನ ಮಾತನ್ನು ಆಲಿಸಬೇಕು, ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕ ನಾನು, ಲೋಕವನ್ನು ರಕ್ಷಿಸುವ ಪ್ರಭುವೆ ಮಹಾನುಭಾವ, ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ? ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಸಮಾಧಾನದ ಮಾತುಗಳನ್ನಾಡಿ ಪ್ರತಿಕ್ರಿಯಿಸಿದನು. ಪ್ರಶ್ನೆ 3, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಭೀಷ್ಮರು ಕೃಷ್ಣನ ಕೈ ಹಿಡಿದು ಪ್ರೀತಿಯಿಂದ ತನ್ನ ಮಾತನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕ ನಾನು, ಲೋಕವನ್ನು ರಕ್ಷಿಸುವ ಪ್ರಭುವೆ ಮಹಾನುಭಾವ, ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿ ಬೇಕೇ? ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ. ಚಕ್ರವನ್ನು ಹಿಂತಿರುಗಿಸು ಎಂದು ನಿವೇದಿಸಿಕೊಂಡರು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. 1. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದ ಮೂರನೇ ದಿನ ಅರ್ಜುನನು ಭೀಷ್ಮರಿಗೆ ಎದುರಾಗಿ ಯುದ್ಧ ಮಾಡಬೇಕಾದ ಸಂದರ್ಭ ಬಂದಾಗ ಭೀಷ್ಮರಿಗೆ ತಂದೆಯನ್ನು ಕಳೆದುಕೊಂಡ ದಿನದಿಂದ ನಮ್ಮನ್ನು ನೀವೇ ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ. ಮಕ್ಕಳ ಈ ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಅರ್ಜುನನು ಕೇಳುವನು. ಸ್ವಾರಸ್ಯ: ಪಾಂಡವರಿಗೂ ಕೌರವರಿಗೂ ಹಿರಿಯರಾದ ಭೀಷ್ಮರು ಇಂದು ಕೇವಲ ಕೌರವರ ಪಕ್ಷದಲ್ಲಿದ್ದು ಪಾಂಡವರ ವಿರುದ್ಧ ಯುದ್ಧ ಮಾಡುವುದು ಎಷ್ಟು ಸರಿ ಎಂಬ ವಿಚಾರವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ವಾಕ್ಯ 2, ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮನು ಬಿಟ್ಟ ಬಾಣದಿಂದ ಶ್ರೀಕೃಷ್ಣನ ಹಣೆ ಸೀಳಿ ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕ್ರೋಧಗೊಂಡು ಭೀಷ್ಮನನ್ನು ನಾಶಗೊಳಿಸಲು ಚಕ್ರವನ್ನು ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ಚತುರ್ದಶ ಭುವನಂ ತಲ್ಲಣಿಸಿತು ಎಂದಿದ್ದಾರೆ ಕವಿ. ಸ್ವಾರಸ್ಯ: ಕೃಷ್ಣನ ಕೋಪವನ್ನು ಕಂಡು ಭಯದಿಂದ ಇಡೀ ಲೋಕ ತಲ್ಲಣಿಸಿತು ಎಂಬುದೇ ಇದರ ಸ್ವಾರಸ್ಯ. ವಾಕ್ಯ 3, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಬಿಟ್ಟ ಪರಶುರಾಮನ ಬಾಣವು ಕೃಷ್ಣನ ಹಣೆಗೆ ತಾಕಿದಾಗ ಕೋಪಗೊಂಡ ಕೃಷ್ಣನು ಬ್ರಹ್ಮ ಮಹೇಶ್ವರರೇ ಬಂದರೂ ಭೀಷ್ಮರನ್ನು ಬಿಡಲಾರೆನೆಂದು ಚಕ್ರವನ್ನು ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ಭೀಷ್ಮರು ಕೃಷ್ಣ ಕೋಪವನ್ನು ತಣ್ಣಗಾಗಿಸಲು ಕೃಷ್ಣನ ಬಳಿ ಬಂದು ಅವನ ಕೈ ಹಿಡಿದು ಪ್ರೀತಿಯಿಂದ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ, ನನ್ನ ಮಾತನ್ನು ಆಲಿಸಬೇಕು ಎಂದು ಸಂತೈಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಭೀಷ್ಮರು ಕೃಷ್ಣನ ಕೋಪವನ್ನು ಇಳಿಸುವ ಸಲುವಾಗಿ ಅವನನ್ನು ಓಲೈಸುತ್ತಾ ಭಕ್ತಿಯಿಂದ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಎಂದು ಹೇಳುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
4. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ದೇವದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶ್ರೀಕೃಷ್ಣನು ಕ್ರೋಧಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡಿಯೇ ತೀರುತ್ತೇನೆಂದು ಚಕ್ರ ಹಿಡಿದಾಗ ಭೀಷ್ಮರು ಅವನ ಕೋಪವನ್ನು ತಣ್ಣಗಾಗಿಸುತ್ತಾ, ಲೋಕವನ್ನು ರಕ್ಷಿಸುವ ಮಹಾನುಭಾವನೆ, ನಾನು ಕೌರವರ ಪಾಂಡವರ ಜಗಳವನ್ನು ವೀಕ್ಷಿಸಲಾರೆ. ಎಂದಿದ್ದರೂ ಈ ಕಾಯ ನಾಶವಾಗುವಂಥದ್ದು. ಹಿಂದೆ ಹೋಗಲಿ, ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗೆಯು ಬರುತ್ತಿದೆ ನಿನ್ನ ಕಂಡು. ತೃಣವ ಮುರಿಯಲು ಕೊಡಲಿ ಬೇಕೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಕೃಷ್ಣನ ಮುಂದೆ ತಾನು ಅತ್ಯಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವುದರಲ್ಲಿ ಶ್ರೇಷ್ಠತೆ ಇದೆಯೆಂದು ಭೀಷ್ಮರು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಭೀಷ್ಮರು ಹೂಡಿದ ಬಾಣದಿಂದ ಕೃಷ್ಣನ ಹಣೆಯು ಬಿರಿಯಿತು. ಇದರಿಂದ ಕೋಪಗೊಂಡ ಕೃಷ್ಣನು ತನ್ನ ತುಟಿಯನ್ನು ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು ಎಂದು ಗರ್ಜಿಸುತ್ತಾ ರಥದಿಂದ ಧುಮುಕುವನು. ಕೃಷ್ಣನ ಕ್ರೋಧವನ್ನು ನೋಡಿ ಭೀಷ್ಮನು ಬೆದರಿ ತನ್ನ ರಥದಿಂದಿಳಿದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿದರು. ಭೀಷ್ಮರು ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದರು. ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ. ನನ್ನ ಕುತ್ತಿಗೆಯನ್ನು ಕತ್ತರಿಸಲು ನೀನು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ನಾನು ಕೌರವರ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಅದು ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಉಪಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ನಿನ್ನ ಚಕ್ರವು ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಸಂತೈಸುವರು. ಪ್ರಶ್ನೆ 2: ಪಾರ್ಥ ಭೀಷ್ಮರ ನಡುವೆ ನಡೆದ ಸರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಮಹಾಭಾರತ ಯುದ್ಧದ ಮೂರನೇ ದಿನ ಪರಾಕ್ರಮಿ ಅರ್ಜುನನು ಗಂಗಾಸುತನಾದ ಭೀಷ್ಮರಿಗೆ ಎದುರಾಗಿ ಹೋರಾಡಬೇಕಾದ ಸಂದರ್ಭ ಬರುತ್ತದೆ. ಆಗ ಅರ್ಜುನನು ಕೃಷ್ಣನಿಗೆ, ಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿರುವುದರಿಂದ ಮೊದಲು ಅವರಿಗೆ ಬಾಣಗಳಿಂದ ವಂದಿಸುವೆ ಎನ್ನುತ್ತಾ ಬಿಲ್ಲಿಗೆ ಬಾಣ ಹೂಡಿ ಹಿರಿಯರ ಪಾದಗಳಿಗೆ ನಮಸ್ಕಾರ ಎನ್ನುತ್ತಾ ಬಿಡಲು ಆ ಬಾಣಗಳೆರಡು ಬಂದು ಭೀಷ್ಮರ ಪಾದಗಳ ಬಳಿ ನಮಸ್ಕರಿಸುವಂತೆ ಬೀಳುತ್ತದೆ. ಅದನ್ನು ಕಂಡ ಭೀಷ್ಮರು ಸಂತೋಷಗೊಳ್ಳುವರು. ನಂತರ ತಾವು ಬಾಣಗಳನ್ನು ಬಿಡಲು ಅರ್ಜುನನು ಬಾಣಗಳ ಗುಂಪಿನಿಂದ ಅವುಗಳನ್ನು ತುಂಡರಿಸಿ ನಗು. ತಂದೆ ಅಳಿದ ದಿವಸದಿಂದ ನೀವೇ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ? ಮಕ್ಕಳ ಎರಡು ಪಕ್ಷಗಳಲ್ಲಿ ನಿಮಗೆ ಭೇದವೇ ಎನ್ನಲು ಭೀಷ್ಮರು ಅರ್ಜುನನೊಡನೆ, ಸಣ್ಣ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ 5 ಜನರ ಕುರಿತು ನನ್ನ ಗಮನ ಹಿರಿದಾಗಿ ದಯವೋ ದುಗುಡವೋ ಎಂಬುದು ಶ್ರೀಕೃಷ್ಣ ಬಲ್ಲನು.
ಈಗೇಕೆ ಆ ಮಾತು? ಶಿವ ಕೊಟ್ಟ ಬಾಣಗಳನ್ನು ತೆಗೆದುಕೋ, ನನ್ನ ಮೇಲೆ ಬಿಡು ಎನ್ನುತ್ತಾ ಆಕಾಶಾಸ್ತ್ರಗಳನ್ನು ಬಳಸಿ ಆಕಾಶದಲ್ಲಿ ಆವರಿಸುವಂತೆ ಬಿಡುವರು. ಅರ್ಜುನನು ಬಾಣಗಳ ಸುರಿಮಳೆಗೈದು ಅವುಗಳನ್ನು ಕತ್ತರಿಸುವನು. ಆಗ ಭೀಷ್ಮರ ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ಮೂರ್ಛೆ ಹೋಗುವ. ಅದನ್ನು ಕಂಡ ಭೀಷ್ಮರು ಬೆರಗಾಗಿ ಭಲೆ ಸಂತೋಷ ಎಂದು ಅರ್ಜುನನನ್ನು ಹೊಗಳುವರು. ಅರ್ಜುನನು ಹಿರಿಯರಾದ ಭೀಷ್ಮರ ಮೇಲಿಟ್ಟಿದ್ದ ಗೌರವ ಭಾವನೆಯನ್ನು, ಭೀಷ್ಮರು ಅರ್ಜುನನ ಮೇಲಿಟ್ಟಿದ್ದ ಪ್ರೀತಿಯನ್ನು ಸರಸಂವಾದದ ಮುಖಾಂತರ ನಮಗೆ ಪರಿಚಯಿಸಿಕೊಟ್ಟಿರುವುದು ಕವಿಯ ಹೆಗ್ಗಳಿಕೆಗೆ ಸಾಕ್ಷಿಯಾಗಿದೆ ಎನ್ನಬಹುದು.